ಅಂದರ್ ಬಾಹರ್ ಜೂಜಾಟದ ಅಡ್ಡೆ ಮೇಲೆ ದಾಳಿ ನಡೆಸಲಾಗಿದೆ. ದಾಖಲೆ ಇಲ್ಲದ 85 ಲಕ್ಷ ರೂಪಾಯಿಯನ್ನ ಸೀಸ್ ಮಾಡಿದ್ದಾರೆ ಸಿಸಿಬಿ. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಸಿಬಿ ರೇಡ್ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಮಂದಿ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ನಲ್ಲಿ ಅಕ್ರಮದ ಜೂಜಾಟ ಅಡ್ಡೆ ನಡೀತಾ ಇತ್ತು. ದಾಖಲೆ ಇಲ್ಲದ 2 ಹಣದ ಬ್ಯಾಗ್ಗಳನ್ನು ಪತ್ತೆಯಾಗಿದೆ. ಅಧಿಕಾರಿಗಳು ಅಲ್ಲದೆ ಜೂಜಾಟದ ಟೇಬಲ್ ಮೇಲಿದ್ದಂತಹ 1.5 ಲಕ್ಷ ಹಣವನ್ನು ಕೂಡ ಸೀಸ್ ಮಾಡಿದ್ದಾರೆ. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ನಲ್ಲಿ ಅಕ್ರಮವಾಗಿ ನಡೀತಾ ಇತ್ತು ಈ ಜೂಜಾಟ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಮಂದಿ ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಹಣದ ಬ್ಯಾಗ್ಗಳಿದ್ದಂತಹ ಮನೆ ಮಾಲೀಕ ಈಗ ಎಸ್ಕೇಪ್ ಆಗಿದ್ದಾನೆ. ಒಟ್ಟಾರೆ 86,87,800 ರೂಪಾಯಿ ಹಣ ಸೀಸ್ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. ನೋಡಿ, ಹತ್ತತ್ರ ಲಕ್ಷಾಂತರ ರೂಪಾಯಿ ಹಣವನ್ನು ಸೀಸ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಜೂಜಾಡೋದಕ್ಕೆ ಅಂತ ಇಟ್ಟಂತಹ ಹಣ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಜೂಜು ಅಡ್ಡೆ ಮೇಲೆ ದಾಳಿ ನಡೆಸಿ 85 ಲಕ್ಷ ಹಣವನ್ನು ಸೀಸ್ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. ದಾಖಲೆ ಇರಲಿಲ್ಲ, ಯಾವುದೇ ದಾಖಲೆ ಇಲ್ಲ, ಪುರಾವೆ ಇಲ್ಲ, ಅಂದರ್ ಬಾಹರ್ ಜೂಜಾಟ ಮಾಡ್ತಾ ಇದ್ರಂತೆ. ಇಂತಹ ಅಡ್ಡೆ ಮೇಲೆ ದಾಳಿ ನಡೆಸಿದ್ದಾರೆ. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಿಸಿಬಿ ಅಧಿಕಾರಿಗಳು ರೇಡ್ ನಡೆಸಿ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಒಟ್ಟು ಘಟನೆಗೆ ಸಂಬಂಧಪಟ್ಟಂತೆ 6 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ನಲ್ಲಿ ಈ ರೀತಿ ಅಕ್ರಮವಾಗಿ ಜೂಜಾಟವನ್ನು ಆಡ್ತಾ ಇದ್ರಂತೆ. ದಾಖಲೆ ಇಲ್ಲದ 2 ಹಣದ ಬ್ಯಾಗ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ನಲ್ಲಿ ಈ ರೀತಿ ಅಕ್ರಮವಾಗಿ ಜೂಜಾಟವನ್ನ ಮಾಡ್ತಾ ಇದ್ರಂತೆ. ಅಂದರ್ ಬಾಹರ್ ಜೂಜಾಟ ಮಾಡ್ತಾ ಇದ್ರಂತೆ. ದಾಖಲೆ ಇಲ್ಲದ 85 ಲಕ್ಷ ರೂಪಾಯಿ ಹಣವನ್ನು, ಅಷ್ಟೇ ಅಲ್ಲ ಟೇಬಲ್ ಮೇಲೆ ಇನ್ನೂ 1.5 ಲಕ್ಷ ರೂಪಾಯಿ ಹಣ ಇತ್ತಂತೆ, ಅದನ್ನೂ ಕೂಡ ಸೀಸ್ ಮಾಡಿದ್ದಾರೆ. ಅಂದರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ ಇವರೆಲ್ಲರೂ ಕೂಡ. ಸೊ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋದ್ರಿಂದ ಈ ಒಂದು ಮನೆಯ ಮಾಲೀಕ ಏನಿದ್ದಾನೆ, ಈ ಜೂಜಾಟವನ್ನ ಮಾಡ್ತಾ ಇದ್ರಲ್ಲ, ಈ ಹಣ ಸಿಕ್ಕಂತಹ ಮನೆಯ ಮಾಲೀಕ ಇನ್ನೂ ಕೂಡ ಸದ್ಯಕ್ಕೆ ಸಿಕ್ಕಿ ಬಿದ್ದಿಲ್ಲ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬೆಟ್ಟಿಂಗ್ ಹಾವಳಿ ಅಂತೂ ನಿಲ್ತಾ ಇಲ್ಲ, ಇದೇ ರೀತಿಯಾಗಿ ಮುಂದುವರಿತಾನೆ ಇದೆ ಈ ಒಂದು ಬೆಟ್ಟಿಂಗ್ ಹಾವಳಿ. 85 ಲಕ್ಷ ಕಂತೆ ಕಂತೆ ನೋಟು ನೋಡಿ, ಒಂದ್ ಕಡೆ ನಾವು ಗಮನಿಸ್ತಾ ಇದೀವಿ ಒಂದು ವಿಂಡೋದಲ್ಲಿ, ಇನ್ನೊಂದು ಕಡೆ 6 ಜನ ಆರೋಪಿಗಳು, ಮತ್ತೊಂದು ಕಡೆ ಕಂತೆ ಕಂತೆ ನೋಟು ಸಿಕ್ಕಿದೆ, ಗರಿ ಗರಿ ನೋಟು, ದಾಖಲೆ ಇಲ್ಲದ ಹಣ ಸೀಸ್ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ನಲ್ಲಿ ಈ ರೀತಿಯಾಗಿ ಅಂದರ್ ಬಾಹರ್ ಜೂಜಾಟ ನಡೆಸ್ತಾ ಇದ್ರು ಅಂತೇಳಿ ಬೆಟ್ಟಿಂಗ್ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಬ್ಯಾನ್ ಆಗಿದ್ರು ಕೂಡ ಈ ಬೆಟ್ಟಿಂಗ್ ಹಾವಳಿ ಮಾತ್ರ ಕಡಿಮೆ ಆಗಿಲ್ಲ. ದಾಖಲೆ ಇಲ್ಲದ 85 ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿಶ್ವನಾಥ್, ಬೆಟ್ಟಿಂಗ್ ಅನ್ನೋದು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಬ್ಯಾನ್ ಆಗಿದೆ, ಅಂಥದ್ರಲ್ಲೂ ಕೂಡ ಈ ಬೆಟ್ಟಿಂಗ್ ಹಾವಳಿ ನಡೀತಾನೇ ಇರುತ್ತೆ. ಜೂಜಾ ಅಡ್ಡೆ ಮೇಲೆ ದಾಳಿ ನಡೆಸಿದ್ದಾರೆ, ಹೇಗೆ ನಡೆಸಿದ್ರು ಕಾರ್ಯಾಚರಣೆಯನ್ನ ಪೊಲೀಸರು?
ಖಂಡಿತವಾಗ್ಲು ಬೆಂಗಳೂರಿನಲ್ಲಿ ಪದೇ ಪದೇ ಅನೇಕ ಬಾರಿ ಈ ರೀತಿಯಾದಂತಹ ಜೂಜು ಅಡ್ಡೆ ಮೇಲೆ ದಾಳಿ ಮಾಡುವಂತಹ ಕೆಲಸವನ್ನ ಸಿಸಿಬಿ ಪೊಲೀಸರಾಗಿರ್ಬೋದು ಮಾಡ್ತಾನೆ ಇರ್ತಾರೆ. ಆದ್ರೆ ಅದನ್ನು ಮೀರಿಯೂ ಕೂಡ ಪೊಲೀಸರಿಗೆ ಕ್ಯಾರೆ ಅನ್ನದೆ ಈ ರೀತಿಯಾಗಿ ಜೂಜು ಅಡ್ಡೆ ನಡೆಸ್ತಾ ಇದ್ದಂತಹ ಒಂದು ಅಡ್ಡೆ ಮೇಲೆ ಈಗ ದಾಳಿ ನಡೆದಿರುವಂತದ್ದು. ಪ್ರಮುಖವಾಗಿ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಈ ರೀತಿಯಾದಂತಹ ಜೂಜು ಅಡ್ಡೆ ಮೇಲೆ ದಾಳಿ ನಡೆದಿರುವಂತದ್ದು. ಸದ್ಯಕ್ಕೆ ಜೂಜಾಟದ ಸ್ಥಳದಲ್ಲಿ ದಾಖಲೆ ಇಲ್ಲದ 2 ಹಣದ ಬ್ಯಾಗ್ಗಳನ್ನು ಕೂಡ ಈಗ ಸೀಸ್ ಮಾಡಲಾಗಿರುವಂತದ್ದು. ಅದರಲ್ಲೂ ಕೂಡ 85 ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಿದ್ದಾರೆ. ಅಲ್ಲದೆ ಜೂಜಾಟದ ಟೇಬಲ್ ಮೇಲೆ ಇದ್ದಂತಹ 1.50 ಲಕ್ಷ ಹಣವನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ ನಲ್ಲಿ ಅಕ್ರಮವಾಗಿ ಒಂದು ಜೂಜಾಟ ನಡೀತಾ ಇತ್ತು. ಪ್ರಕರಣ ಸಂಬಂಧ ಈಗ 6 ಮಂದಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಈ ಒಂದು ಜೂಜಾಟೆ ಮೇಲೆ ಅನೇಕ ದಿನಗಳಿಂದಲೂ ಕೂಡ ಸಿಸಿಬಿ ಅಧಿಕಾರಿಗಳು ಕಣ್ಣನ್ನ ಇಟ್ಟಿದ್ರು. ಕಣ್ಣನ್ನ ಇಟ್ಟಂತಹ ಸಂದರ್ಭದಲ್ಲಿ ಈಗ ದಾಳಿ ಕೂಡ ನಡೆದಿರುವಂತದ್ದು. ಅದರಲ್ಲೂ ಕೂಡ ಈ ಏನು ಚಿನ್ನದ ವ್ಯಾಪಾರಿ ಆಗಿರುವ ರಾಜ್ ಜೈನ ಹಿಂದೆ ಚಿನ್ನ ಕಳವಾಗಿದೆ ಅಂತ ಸುಳ್ಳು ಆರೋಪ ಕೂಡ ಮಾಡಲಾಗಿತ್ತು. ಸದ್ಯಕ್ಕೆ ಆ ಪ್ರಕರಣದ ಸಂಬಂಧ ತನಿಖೆ ಕೊಂಡಾಗ ರಾಜ್ ಜೈನ್ ಕಳ್ಳಾಟ ಕೂಡ ಬಯಲಾಗಿರುವಂತದ್ದು. ಈ ರಾಜ್ ಜೈನ್ ಅನ್ನೋನೇ ಈ ಒಂದು ಜೂಜು ಅಡ್ಡೆಯನ್ನು ಕೂಡ ನಡೆಸ್ತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಇನ್ನು ಪ್ರಕರಣದಲ್ಲಿ 6 ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಜಿನೇಂದ್ರ, ಮನೀಶ್, ಮುಖೇಶ್, ಲಲಿತ್, ರೋಹಿತ್ ಹಾಗೂ ಸಂಜಯ್ ಆರೋಪಿಗಳನ್ನ ಸ್ಥಳದಲ್ಲಿ ಈಗ ಬಂಧಿಸಲಾಗಿರು. ಸದ್ಯಕ್ಕೆ ನಗರ ಪೊಲೀಸ್ ಆಯುಕ್ತರು ಕೂಡ ಖಡಕಾದ ಎಚ್ಚರಿಕೆಯನ್ನು ಕೂಡ ಕೊಟ್ಟರು ಕೂಡ ಎಷ್ಟೋ ಆರೋಪಿಗಳು ಈ ರೀತಿಯಾಗಿ ಜೂಜು ಅಡ್ಡೆಯನ್ನ ನಡೆಸೋದಾಗಿರ್ಬೋದು, ಇಸ್ಪೇಟ್ ಅಡ್ಡೆಯನ್ನ ನಡೆಸೋದಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಮತ್ತೆ ಪೊಲೀಸರು ಫುಲ್ ಅಲರ್ಟ್ ಆಗಿರುವಂತದ್ದು. ಸದ್ಯಕ್ಕೆ ಈ ಆರೋಪಿಗಳನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.